ಸುಗಮ ಸಂಚಾರಕ್ಕೆ ರಸ್ತೆ ಅವ್ಯವಸ್ಥೆಯನ್ನ ಸರಿಪಡಿಸದಿದ್ದರೆ ರಸ್ತೆಗಿಳಿದು ಪ್ರತಿಭಟನೆ ಎಚ್ಚರಿಕೆಯನ್ನ ನೀಡಿದ ಕರ್ನಾಟಕ ಸ್ವಾಭಿಮಾನ ಬಣ ರಕ್ಷಣಾ ವೇದಿಕೆ ಮುಂಡರಗಿ ತಹಶೀಲ್ದಾರ್ ಎರ್ರಿಸ್ವಾಮಿ ಪಿಎಸ್ ಅವರ ಮುಖಾಂತರವಾಗಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು.
ಸ್ವಾಭಿಮಾನಿ ಬಣ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ.
ಮುಂಡರಗಿ ಪಟ್ಟಣ ಅಭಿವೃದ್ಧಿಯಲ್ಲಿ ಮತ್ತು ಜನದಟ್ಟಣೆ ಹೆಚ್ಚಾಗಿದ್ದು, ದಿನ ಬೆಳಗಾದ್ರೆ ಇಲ್ಲಿನ ಜನತೆ ರಸ್ತೆಯಲ್ಲಿ ಸಂಚರಿಸುವಾಗ ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅತಿಯಾದ ವಾಹನಗಳು ಓಡಾಡುತ್ತಿದ್ದು, ಜನದಟ್ಟಣೆ ಮತ್ತು ಯಾವುದೇ ಟ್ರಾಫಿಕ್ ಸಿಗ್ನಲ್ ಇಲ್ಲದೆ ಇರುವುದರಿಂದ ಡಿಪೋ ಹತ್ತಿರದ ಕೆಬಿ ಬಸ್ ನಿಲ್ದಾಣ, ನಾಗರಹಳ್ಳಿ ಕ್ರಾಸ್, ವಾಲ್ಮೀಕಿ ಸರ್ಕಲ್ ಮುಂತಾದ ಪ್ರಮುಖ ರಸ್ತೆಗಳಲ್ಲಿ ಎಷ್ಟೋ ಅಪಘಾತ ಸಂಭವಿಸಿ ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಅದಕ್ಕೆ ಪೂರಕವೆಂಬಂತೆ ರಸ್ತೆಗಳು ಅಗಲೀಕರಣ, ವಿದ್ಯುತ್ ದೀಪಗಳು ಸರಿಯಾಗಿ ನಿರ್ವಹಣೆಯಾಗದಿರುವುದು, ದಿನಾಲೂ ಹತ್ತು ಹಲವಾರು ತಂಟೆ ತಕರಾರು, ಸಾರ್ವಜನಿಕರಲ್ಲಿ ರಸ್ತೆ ವಿಚಾರವಾಗಿ ವಾಹನ ಸವಾರರಲ್ಲಿ ಪಾದಚಾರಿಗಳ ನಡುವೆ ಗೊಂದಲಗಳಾಗುತ್ತಿವೆ ಎಂದು ಆಗ್ರಹಿಸಿದರು. ಇನ್ನು ಮುಖ್ಯವಾಗಿ ಕೆಆರ್ಡಿಸಿಎಲ್ ಮಾಡಿದ ಎಡವಟ್ಟಿನಿಂದ ಮುಂಡರಗಿಯ ಕೆಆರ್ಎಸ್ಟಿಸಿ ಬಸ್ ಡಿಪೋ ಕ್ರಾಸ್ನಿಂದ ವಾಲ್ಮೀಕಿ ಸರ್ಕಲ್ವರೆಗೂ ರಸ್ತೆಯ ವಿಭಜಕ ನಿರ್ಮಿಸದೇ ಇರುವುದು ಮುಖ್ಯ ಕಾರಣವಾಗಿದೆ. ವಿಭಜಕ ನಿರ್ಮಿಸಿ ಅದರಲ್ಲಿ ಸುಂದರವಾದ ಗಿಡಗಳನ್ನು ನಿರ್ಮಿಸಬೇಕು ಎಂದು ಈ ವೇಳೆ ತಿಳಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದಿಂದ ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ನಲ್ಲಿ ಡಿವೈಡರ್ ಇಲ್ಲದಿರುವುದರಿಂದ ಅಲ್ಲಿ ಸಾಕಷ್ಟು ಬೈಕ್ಗಳು, ಬಸ್ಸುಗಳು ಜನಸಾಮಾನ್ಯರಿಗೆ ಬಹಳ ತೊಂದರೆ ಆಗೈತಿ. ಅದ್ರ ಸಲುವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ನಾವು ತಹಸೀಲ್ದಾರ್ ಸಾಹೇಬರಿಗೆ, ತಹಸೀಲ್ದಾರ್ ಸಾಹೇಬರ ಮುಖಾಂತರ ಮುಖ್ಯಮಂತ್ರಿಗಳು ಸಹಾಯ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಕತ್ತೀವಿ. ಇಲ್ಲಿವರೆಗೆ ಆದ್ರೆ ತಾವಾಗಿ ತಿಳಿದು ಯಾವ ಇಲಾಖೆ, ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಅದನ್ನ ಕೆಲಸ ಮಾಡದೇ ಇರೋದು ದೊಡ್ಡ ಒಂದು ದುರಂತಕ್ಕೆ ಕಾರಣ ಆಗೈತಿ. ಮುಂದೆ ಯಾವುದೇ ಆಕ್ಸಿಡೆಂಟಲ್ ಆಗಿ ದೊಡ್ಡ ದುರಂತ ಆಗೋದ್ರಿಂದ ಮುಂಚೆ ನಾವು ತಹಸೀಲ್ದಾರ್ ಮುಖಾಂತರ ನಮ್ಮ ಸಂಘಟನೆಯಿಂದ ಅದಕ್ಕೆ ಮನವಿ ಕೊಡ್ತಾ ಇದ್ದೀವಿ.
ಇವತ್ತಿನ ದಿವಸ ನಮ್ಮ ಸಂಘಟನೆಯಿಂದ ವಿನಂತಿ ಏನೆಂದರೆ, ಮುಂಡ್ರಿಗಿ ಅತಿ ವೇಗದಲ್ಲಿ ಬೆಳೆಯುತ್ತಿದ್ದು ಮತ್ತು ಹಲವಾರು ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಸಂಘಟನಾತ್ಮಕವಾಗಿ ಬೆಳೀತಾ ಇದೆ. ಆದರೆ ಇಲ್ಲಿ ಅದೇ ರೀತಿ ಜನಸಾಂದ್ರತೆ ಹೆಚ್ಚಿರುವ ಕಾರಣ ನಮ್ಮ ವಿದ್ಯುತ್ ನಗರ ಕ್ರಾಸ್ ಅಂದ್ರೆ ಮುಂಡ್ರಿಗಿ ಡಿಪೋ ಕ್ರಾಸ್ ಇಂದ ಹಿಡಿದು ವಾಲ್ಮೀಕಿ ವೃತ್ತದವರೆಗೆ ಡಿವೈಡರ್ ಮಾಡಿಲ್ಲ. KRDCL ಕಂಪ್ನಿಯವರಿಗೆ ಏನು.
ಈ ಸಂದರ್ಭದಲ್ಲಿ ತಿಪ್ಪಣ್ಣ ಕಟ್ಟಿಮಣಿ, ತಾಲೂಕು ಅಧ್ಯಕ್ಷರು ಗವಿಸಿದ್ದಪ್ಪ ಹ್ಯಾಟಿ, ಜಿಲ್ಲಾ ಅಧ್ಯಕ್ಷರು ಮಂಜುನಾಥ ಕಟ್ಟಿಮನಿ, ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಶ್ರೀನಿವಾಸ್ ಕೋರ್ಲಕಟ್ಟಿ, ಗುಡದಪ್ಪ ಹುಯಿಲಗೋಳ, ಹಾಲಪ್ಪ ಅರುಣಸಿ, ವಿಶ್ವನಾಥ ಎಲಿಗಾರ, ಭೀಮಪ್ಪ ವಡ್ಡರ, ಮಹಾಂತೇಶ್ ವಡ್ಡರ, ಚೆನ್ನಪ್ಪ ಕೊಂಪಿ, ನಿಂಗಪ್ಪ ಜಮ್ಮನವರ ಅನೇಕ ಸದಸ್ಯರು ಉಪಸ್ಥಿತರಿದ್ದರು. Odachappa Tigari, 9 live news, Gadag.